कर्नाटक जन नमस्कार कांग्रेस प्रेसिडेंट सिद्धरमैया जी चीफ मिनिस्टर डी के शिवकुमार जी चीफ मिनिस्टर डी के शिवकुमार जी चीफ मिनिस्टर डी के शिवकुमार जी के एच्च जी सीनियर लीडर्स ऑफ द कांग्रेस पार्टी माय बिलवेड ಪಾರ್ಟಿ ವರ್ಕರ್ಸ್ ಫ್ರೆಂಡ್ಸ್ ಫ್ರಮ್ ದ ಮೀಡಿಯಾ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಐ ಲೈಕ್ ಟು ವೆಲ್ಕಮ್ ಆಲ್ ಆಫ್ ಯು ಹಿಯರ್ ಟುಡೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಕೋಲಾರದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳೇ ಮಾಧ್ಯಮ ಬಂಧುಗಳೇ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತ ಸ್ವಾಗತ ನಾನು ಕೋರ್ತಾ ಇದ್ದೇನೆ ಇದು ಮಾನವೀಯ ಸಂದೇಶದ ಜನವಾಹಿನಿ